ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ speed sarkari mahiti ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ಬಿಡುಗಡೆ ಆಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಾನು ಕೂಡ ಮೊದಲೇ ನಿಮಗೆ ತಿಳಿಸಿಕೊಟ್ಟಿದ್ದೆ, 18ನೇ ಕಂತಿನ ಹಣ ಜಮೆ ಆಗುತ್ತೆ ಒಂದು ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ನಾನು ತಿಳಿಸಿಕೊಟ್ಟಿದ್ದೆ. ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಹೇಳಿರುವ ಪ್ರಕಾರ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ ಹಣ ಹಬ್ಬಕ್ಕೆ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದೀನಿ. ಹಬ್ಬದ ದಿನವೇ ಒಂದು ಅಮೌಂಟ್ ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಏನು ಹೇಳಿದರು ಅದೇ ರೀತಿಯಾಗಿ ಹಬ್ಬದ ದಿನವೇ ಒಂದು ಗೃಹಲಕ್ಷ್ಮಿಯರಿಗೆ ಖಾತೆಗೆ ಹಣ ವರ್ಗಾವಣೆ ಮಾಡಿದ್ದಾರೆ. ಅದನ್ನು ಕೂಡ ಲೈವ್ ಪ್ರೂಫ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಯಾವುದೇ ಒಂದು ಪ್ರೂಫ್ ಇರಲಾರ್ದೇ ಗೊತ್ತಿದೆ ನಿಮಗೆ, ಗೃಹಲಕ್ಷ್ಮಿದಾಗಿರ್ಬೋದು, ಅನ್ನಭಾಗ್ಯ ಯೋಜನೆದಾಗಿರ್ಬೋದು, ಯಾವುದೇ ಪ್ರೂಫ್ ಇರಲಾರ್ದ ನಿಮಗೆ ಮಾಹಿತಿ ತಿಳಿಸ್ಕೊಡೋದಿಲ್ಲ. ಯಾವುದೇ ಒಂದು ವಿಡಿಯೋ ಮಾಡ್ಬೇಕಂದ್ರೂ ಅದರದ್ದು ಒಂದು ಪ್ರೂಫ್ ಇಟ್ಕೊಂಡು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ನಿಮ್ಗೆ ಗೊತ್ತಿದೆ, ನೀವು ಪ್ರತಿದಿನ ವಿಡಿಯೋ ವೀಕ್ಷಕರು ನಮ್ಮ ಏನು ಚಾನಲ್ ಪ್ರತಿದಿನ ವೀಕ್ಷಣೆ ಮಾಡ್ತಾರೆ ಅವರಿಗೆ ನಮ್ಮ ಚಾನಲ್ ಬಗ್ಗೆ ಗೊತ್ತಿರುತ್ತೆ. ಯಾವುದೇ ಒಂದು ಸುಳ್ಳು ಸುದ್ದಿ ಹೇಳೋದಿಲ್ಲ. ನಾನು ಏನು ಇರುತ್ತೆ ನೇರವಾಗಿ ಅದನ್ನೇ ನಾನು ಲೈವ್ ಪ್ರೂಫ್ ಮಾಹಿತಿ ಇದ್ರೇ ನಾನು ವಿಡಿಯೋ ಮಾಡ್ತೀನಿ. ಒಂದು ದಿನ ಗ್ಯಾಪ್ ಆದರೂ ಪರವಾಗಿಲ್ಲ, ಅದು ರಿಯಾಲಿಟಿ ಇರಬೇಕು ಆ ವಿಡಿಯೋದಲ್ಲಿ. ಅಂಥ ವಿಡಿಯೋಗಳು ಮಾತ್ರ ನಾನು ನಮ್ಮ ಚಾನಲಲ್ಲಿ ಹಾಕ್ತಿರ್ತೀನಿ ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ 30/3/2025 ಐದರಂದು ಅಮೌಂಟು ಕ್ರೆಡಿಟ್ ಆಗಿದೆ ಸ್ನೇಹಿತರೆ. ಅದಕ್ಕಾಗಿ ಆ ಒಂದು ಪ್ರೂಫ್ ನಿಮಗೆ ಇಲ್ಲಿ ತೋರಿಸ್ಕೊಡ್ಲಿಕ್ಕೆ ಅಂತಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ವಿಡಿಯೋ ನೋಡ್ತಾ ಇರುವಂಥವ್ರಿಗೂ ಯಾರಿಗೆ ಒಂದು ಇವತ್ತು ಹಣ ಕ್ರೆಡಿಟ್ ಆಗಿದೆ, ಎಲ್ರಿಗೂ ಬಹುಶಃ ಆಗಲಿಕ್ಕಿಲ್ಲ, ಕೆಲವರಿಗೆ ಮಾತ್ರ ಜಮಾ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೂ ಕೂಡ ಏನಾದರೂ ಕ್ರೆಡಿಟ್ ಆಗಿದೆಯಾ ಅನ್ನೋದು ಕನ್ಫರ್ಮೇಷನ್ ನಮ್ಗೆ ತಿಳಿಸ್ಕೊಡ್ಬೇಕು. ಯಾಕಂತಂದರೆ ಅದನ್ನು ಕೂಡ ಎಲ್ರಿಗೂ ಜಮಾ ಆಗಿದೆ, ಎಷ್ಟು ಜನರಿಗೆ ಜಮಾ ಆಗಿದೆ ಅನ್ನೋದನ್ನು ಕೂಡ ನಮಗೂ ಗೊತ್ತಾಗಬೇಕು. ಯಾಕಂತಂದರೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು, ಆದರೆ ಎಷ್ಟು ಜನರಿಗೆ ಇಲ್ಲಿ ಬಿಡುಗಡೆ ಆಗಿದೆ ಅನ್ನೋದು ನಮಗೂ ಕೂಡ ಗೊತ್ತಿರೋದಿಲ್ಲ. ಕೆಲವರು ಖಾತೆಗಳ ಪ್ರಾಬ್ಲಮ್ನಿಂದ ಅವ್ರಿಗೆ ಜಮಾ ಆಗಿಲ್ಲ ಅಂತಂದ್ರೆ ಓಕೆ, ಎಲ್ಲ ಕರೆಕ್ಟಾಗಿ ಇದ್ದರೂ ಕೂಡ ಅವ್ರಿಗೆ ಜಮಾ ಆಗಿಲ್ಲ ಅಂತಂದರೆ ಕೆಲವು ಜನರಿಗೆ ಮಾತ್ರ ಹಾಕಿದಾರೆ ಅಂತ ಇಲ್ಲಿ ಗೊತ್ತಾಗ್ಬೋದು ಸ್ನೇಹಿತರೆ. ಏನಾದರೂ ಪ್ರತಿಯೊಬ್ಬರು ವಿಡಿಯೋ ನೋಡ್ತಾ ಇರುವಂಥವ್ರು ಏನಾದರೂ ಕಮೆಂಟ್ ಮಾಡಿ, ನಿಮ್ಗೆ ಹಣ ಬಂತಾ ಇಲ್ಲ ಅಂತ. ನಾನು ನಿಮಗೆ ಲೈವ್ ಪ್ರೂಫ್ ಆಗಿ ಬಂದಿರುವಂಥ ಮೆಸೇಜ್ ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟೊತ್ತಿಗೆ ಇಲ್ಲಿ ನಾನು ಜಸ್ಟ್ 5 ಗಂಟೆ ಸುಮಾರಿಗೆ 30 ಭಾನುವಾರ, ಇವತ್ತು ಭಾನುವಾರ ನಾನು ಬಂದ ತಕ್ಷಣವೇ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ಬೇಕಂತ ಮಾಡ್ತಾಯಿದ್ದೀನಿ. ಬಂದರೆ ಇವತ್ತು ಬರುತ್ತೆ, ಇಲ್ಲ ಅಂತಂದರೆ ಸೋಮವಾರ ಅಪ್ಲೋಡ್ ಆಗಬಹುದು ಬಹುಶಃ. ನನಗೆ ಅನ್ಸೋ ಮಟ್ಟಿಗೆ ಇದು ಸೋಮವಾರ ವಿಡಿಯೋ ಅಪ್ಲೋಡ್ ಆಗುತ್ತೆ. ನೀವು ಸೋಮವಾರ ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಇದು ನೀವು ಇವತ್ತು ವಿಡಿಯೋ ನೋಡ್ತಾ ಇರುವಂಥವ್ರು ಏನು ಒಂದು gruhlaxmi ಯೋಜನೆ ಹಣ ಬಂತು, ನಿಮಗೂ ಕೂಡ ಬಂತ, ಏನು ಮಾಡಿದೆ ಅನ್ನೋದು ಕತೆ ಗೊತ್ತಾಗಬೇಕಂತಂದ್ರೆ ನೀವು ಕಮೆಂಟ್ ಮುಖಾಂತರ ನಮಗೆ ಏನಾದರೂ ರಿಪ್ಲೈ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಿಮ್ಮ ಸಪೋರ್ಟಿಂದಲೇ ನಮ್ಮ ಒಂದು ಚಾನಲ್ ಇರುವಂಥದ್ದು, ನೀವು ಸಪೋರ್ಟ್ ಮಾಡಲೇಬೇಕಾಗತ್ತೆ. ಹಾಗೆ ಇನ್ನು ಮುಂದೆ ಕೂಡ ಒಂದು ಒಳ್ಳೊಳ್ಳೆ ನೋಟಿಫಿಕೇಷನ್ ನಿಮಗೆ ನಾನು ಯಾವುದೇ ಸುಳ್ಳು ಮಾಹಿತಿ ಕೊಡೋದಿಲ್ಲ ಸ್ನೇಹಿತರೆ. ಸತ್ಯಸತ್ಯತೆಗಳ ಬಗ್ಗೆ ಮಾಹಿತಿ ನಾನು ತಿಳಿಸಿಕೊಡ್ತೀನಿ. ಏನು ಇಂಥ ದಿನದಿಂದ ಆಗುತ್ತಾ ಅಂದರೆ ಏನೋ ಒಂದಿನ ಹೆಚ್ಚು ಕಡಿಮೆ ಆಗ್ಬೋದು ಸ್ನೇಹಿತರೆ. ಪೂರ್ತಿಯಾಗಿ ಸುಳ್ಳು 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 ಹೇಳ್ತಾ ಹೋದರೆ ಅದು ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ, ನಮ್ಮದು ಟೈಮ್ ಕೂಡ ವೇಸ್ಟ್ ಆಗುತ್ತೆ. ಯಾರ ಸಮಯ ಕೂಡ ಹಾಳು ಮಾಡುವ ಉದ್ದೇಶ ನಮಗಿಲ್ಲ. ಏನು ಇರುವಂಥ ಒಂದು ಇನ್ಫಾರ್ಮೇಷನ್ ನಿಮ್ಗೆ ತಿಳಿಸ್ಬೇಕಾಗಿರುತ್ತೆ, ನಮ್ಮ ಜವಾಬ್ದಾರಿ ಇರುತ್ತೆ, ಅದನ್ನು ನಿಮಗೆ ತಿಳಿಸ್ಕೊಡ್ತೀವಿ. ನೀವು ನಮ್ಮ ಚಾನಲ್ ಮೇಲೆ ನಂಬಿಕೆ ಇಟ್ಟರೂ ಕೂಡ ಅದು ವ್ಯರ್ಥ ಆಗಿರಬಾರ್ದು, ಆ ರೀತಿ ನಾವು ನಡ್ಕೊಳ್ತೀವಿ ಅಂತ ಹೇಳುತ್ತಾ ಬನ್ನಿ ಮೆಸೇಜ್ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು 30/3/2025ರಂದು ಇಲ್ಲಿ ಒಂದು ಕೆನರಾ ಬ್ಯಾಂಕಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ನೋಡ್ಬೋದು, 2,000 ರೂಪಾಯಿ. ಈ ರೀತಿಯಾಗಿ ಒಂದು ಮೆಸೇಜ್ ಬಂತು ಸ್ನೇಹಿತರೆ. ಇದು ಭಾನುವಾರ 5 ಗಂಟೆಗೆ ಜಮಾ ಆಗಿದೆ. ಇನ್ನು ಏನಾದರೂ ಯಾರಿಗಾದರೂ ಬಂದಿಲ್ಲ ಅಂತಂದರೆ ಅವರು ಕೂಡ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ, ಎಲ್ಲನೂ ಸರಿ ಇದೆ, ನಮ್ಮ ಖಾತೆ ಆಧಾರ್ ಲಿಂಕ್ ಇದೆ, NPCI mapping ಆಗಿದೆ, ಆದರೂ ಕೂಡ ನಮ್ಮ ಖಾತೆಗೆ ಹಣ ಬಂದು ಜಮೆ ಆಗಿಲ್ಲ ಅಂತ ಯಾರಾದರೂ ಕೇಳೋರಿದ್ದರೆ ಮಾಡಿ, ಪರವಾಗಿಲ್ಲ. ಆದರೆ ನೀವು ಯಾಕೆ ಅದು ಹಣ ಬಂದಿರಲ್ಲ ಅಂತಂದರೆ ಒಂದಿಷ್ಟು ಜನರಿಗೆ ಹಾಕಿರಬಹುದು, ಬಹುಶಃ ಎಲ್ರಿಗೂ ಕೂಡ ಹಾಕ್ತೀವಂತಲೇ ಹೇಳಿದರು. ಆದರೆ ಒಂದು ಯಾರಿಗಾದರೂ ಮಿಸ್ ಆಗಿದ್ದರೆ ಅವರಿಗೆ ಆದಷ್ಟು ಬೇಗ ನಾಳೆ ಕೂಡ ಜಮಾ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ವೆಯ್ಟ್ ಮಾಡಿ, ಕನ್ಫರ್ಮೇಷನ್ ನಮ್ಗೆ ತಿಳಿಸಿ.